ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ಚನ್ನರಾಯಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಪದವಿ ಪೂರ್ವ ಕ್ರೀಡಾಕೂಟ ಏರ್ಪಡಿಸಿದ್ದು, ಚನ್ನರಾಯಪಟ್ಟಣದ ನವೋದಯ ಸಂಸ್ಥೆಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಸಮಗ್ರ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡ ಹಿನ್ನೆಲೆಯಲ್ಲಿ ನವೋದಯ ಸಂಸ್ಥೆಯ ಆಡಳಿತ ಮಂಡಳಿ ವತಿಯಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದರು. ಸಂಸ್ಥೆಯ ಅಧ್ಯಕ್ಷ ಮುರಾರ್ಜಿ ಮಂಜುನಾಥ್, ಗೌರವಾಧ್ಯಕ್ಷ ಡಾಕ್ಟರ್ ಶೇಷಶಯನ್, ಕಾರ್ಯದರ್ಶಿ ಶರತ್, ಸಹ ಕಾರ್ಯದರ್ಶಿ ಸಂತೋಷ್, ನಿರ್ದೇಶಕರಾದ ಗನ್ನಿ ಗಿರೀಶ್, ರಾಘವೇಂದ್ರ, ಒ ಆರ್ ರಂಗೇಗೌಡ, ಶಿವಕುಮಾರ್, ದೈಹಿಕ ಶಿಕ್ಷಣ ಶಿಕ್ಷಕ ಚಿಕ್ಕೇಗೌಡ, ಪ್ರಾಂಶುಪಾಲ ಸಂಜಯ್ ಕುಮಾರ್ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಇತರರು ಇದೇ ವೇಳೆ ಉಪಸ್ಥಿತರಿದ್ದರು.
ಅರ್ಪಿಸುತ್ತಾ ಹಾಗೆ ಶಾರ್ಪ್ ಮಗ ಶಾರ್ಪ್
ನೂರ ನಲವತ್ತು ನಮ್ಮ ಕಾಲೇಜು ಕಾರಣಕರ್ತರಾಗಿರುವಂತಹ ಎಲ್ಲ.
ದ್ವಿತೀಯ ರಾಮರೆಸೆತ ಪ್ರಥಮ ಪ್ರಥಮ ನಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಎಂಟುನೂರು ಮೀಟರ್ ಓಟ ತೃತೀಯ ಸ್ಥಾನ ಪಡೆದ ದ್ವಿತೀಯ ಸ್ಥಾನ ಪಡೆದು ಅಭಿಷೇಕ್ ಬಿ ಬಾಲಾಜಿ.
ತಾನೇ ಕಾಣ್ತಾ ಇಲ್ಲ.
ನೆಕ್ಸ್ಟ್ ಕೆ ಆರ್ ನಾನೂರು ಮೀಟರ್ ಇನ್ನೂರು ವೈಯಕ್ತಿಕ ಚಾಂಪಿಯನ್ಶಿಪ್ ತಗೊಳ್ಳೋದು ಅಂತ ಸುಲಭ ಅಲ್ಲ. ಮೂರು.
ನವೋದಯ ಕಾ- ಕಾಲೇಜು ವಿದ್ಯಾರ್ಥಿಗಳು ಸಮಗ್ರ ಪ್ರಶಸ್ತಿಯನ್ನು ತಂದು ನಮ್ಮ ಶಾಲೆ ಕೀರ್ತಿ ತಂದ ಸಮಾರಂಭದ ವೇದಿಕೆ ಮೇಲಿರುವ ನನ್ನ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ ಹಾಗೂ ಪ್ರಾಂಶುಪಾಲರುಗಳೇ, ಹಾಗೂ ಶುಭಾಶಯಗಳು ಕೋರ್ತೇನೆ. ಈ ಕೀರ್ತಿ ತಂದಿರದ ಪೇಪರ್ಗಳಲ್ಲಿ ಸ್ವಚ್ಛವಾಗಿ ಬರೀತಾರೆ, ನವೋದಯ ಸ್ಕೂಲು ಕ್ರೀಡೆಯಲ್ಲಿ ಸಮಗ್ರ ಅಂತ. ಅದೇ ಪೆನ್ಗಳು ಕಾಯ್ತಾ ಇರ್ತವೆ, ನಮ್ಮ ರಿಸಲ್ಟ್ ಅಲ್ಲಿ ಯಾವ ರೀತಿ ರಿಸಲ್ಟ್ ತಂದ್ರಿ, ಆ ಕಿರೀಟ ಯಾರು ಮಡಲಿ ಕಟ್ತೀರಿ ಅಂತ ಕಾಯ್ತಾ ಇರ್ತಾರೆ. ದಯಮಾಡಿ ಈ ಮುಂದೆ ಕೂತಿರೋ ಲೈನ್ಗಾರಿ ಎದುರ್ಕೊಂಡಂಗೆ ಸಮಗ್ರನ ಶಿಕ್ಷಣದಲ್ಲಿ ಕೊಡ್ಬೇಕು ಅಂತ ನಿಮ್ಮೆಲ್ಲ ಹೃದಯಪೂರ್ವಕ ಪ್ರಾರ್ಥಿಸ್ತೇನೆ. ಯಾವ್ದಾದ್ರು ಬಲಾತ್ಕಾರದಿಂದ ಮಾಡಿ ಅಂತ ಹೇಳ್ತಿಲ್ಲ, ಹೃದಯಪೂರ್ವಕವಾಗಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಎಬ್ಬಿಸಿಕೊಟ್ರೆ ಸಾಧ್ಯ ಈ ನವೋದಯ ಸಂಸ್ಥೆ ಉದ್ಧಾರ ಮಾಡಲಿಕ್ಕೆ. ಕ್ರೀಡೆ ಬಿಡಿ, ಒಂದು ಅಂಗ, ಪಾರ್ಟ್ ಆಫ್ ಎಜುಕೇಶನ್. ಅದು ನಮ್ಮೆಲ್ಲರ ಖುಷಿ, ನಮ್ಮ ಶಾಲೆ ಖುಷಿ. ನಿಮ್ಮ ತಂದೆ ತಾಯಿಗೆ ಯಾವ ಕಿರೀಟ ಅಲ್ಲ, ನೀವು ಕೊಡೋ ಫೈನಲ್ ಇಯರ್ ಎಕ್ಸಾಮ್ ಅಲ್ಲಿ ಕೊಡೋ ಕಿರೀಟವೇ ನಿಮ್ಮ ತಂದೆ ತಾಯಿ ಕಿರೀಟ ಆಗಿರ್ತದೆ. ನಾನು ಇನ್ನೂ ಸ್ವಲ್ಪ ಪೇರೆಂಟ್ಸ್ ಜೊತೆ ಜಾಸ್ತಿ ಮಾತಾಡ್ಬೇಕಾಯ್ತು. ಅದು ನಮ್ಮ ರಂಗೇಗೌಡರು, ನಮ್ಮ ಎಲ್ಲ ಶಿಕ್ಷಕ ಅವರು, ನೋಡಲ್ ಅಧಿಕಾರಿಗಳಿದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾರೆ. ಯಾಕೆ ಅಂದ್ರೆ ನೆಕ್ಸ್ಟ್ ಡಿಸಿಷನ್ ತಗೋತಾರೆ.
ಅಕ್ಟೋಬರ್ ರಜೆ ಕಳೆದ ಮೇಲೆ ಯಾವುದೇ ಕಾರಣಕ್ಕೂ ಇವ್ರನ್ನ ಎಂಟೂವರೆ ಗಂಟೆ ಒಂಬತ್ತು ಗಂಟೆವರೆಗೂ ಕಳ್ಸಕ್ ಸಾಧ್ಯ ಆಗಲ್ಲ. ದಯಮಾಡಿ ಪೋಷಕರು ನೀವು ಬಂದು ನಿಮ್ಮ ಮಕ್ಕಳ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ಬೇಕಾಗ್ತದೆ. ಯಾಕೆಂದ್ರೆ ನಿಮ್ಮಲ್ಲಿ ನೀವು ವ್ಯಾಸಂಗ ಮಾಡ್ಸೋಕ್ಕೂ ನಾವು ಇಲ್ಲಿ ಮಡಿಕೊಂಡು ಓದ್ಸೋಕ್ಕೂ ಡಿಫೆನ್ಸ್ ಇರುತ್ತೆ. ಇನ್ನು ಸಂಪೂರ್ಣ ವಿಚಾರಣೆಯನ್ನು.